ಹಲೋ ಫ್ರೆಂಡ್ಸ್, ಎಲ್ಲರಿಗೂ welcome to tarot life. ನಾನು ರಮ್ಯಾ. ಸೊ ಗೈಸ್, ಇವತ್ತಿನ ಒಂದು ಸಂಚಿಕೆ ಬಹಳ ಒಂದು ವಿಶೇಷವಾದ ಸಂಚಿಕೆ ಅಂತಲೇ ಹೇಳ್ಬೋದು. ಏನಪ್ಪ ವಿಶೇಷತೆ ಅಂದರೆ, ಸಿ ಎಲ್ಲರೂ ತುಂಬ ಜನ ಇಲ್ಲಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದು ಏನಪ್ಪ ಅಂದರೆ, ಮೇಡಮ್ ನಮಗೆ ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆ ಅಥವಾ ನೆಗೆಟಿವಿಟಿ ಅಟ್ಯಾಕ್ ಆಗಿದೆ, ನಮಗೆ ಗೊತ್ತಾಗ್ತಾ ಇಲ್ಲ ಹೇಗೆ ಇದರಿಂದ ಹೊರಗಡೆ ಬರಬೇಕು ಅಂತ. ನಾವು ಎಷ್ಟೋ ಕಡೆ ವಿಚಾರಿಸಿದ್ರಿ ಅಥವಾ ಎಷ್ಟೋ ಕಡೆ ನಾವು ಕೇಳಿ ನೋಡಿದ್ರಿ, ಆದರೆ ಎಲ್ಲೂ ನಮಗೆ ಒಂದು ಪರಿಹಾರ ಅಂತಕ್ಕಂಥದ್ದು ಸಿಗ್ತಾ ಇಲ್ಲ. ಸೊ ನಾವೇ ಮನೆಯಲ್ಲಿ ಏನಾದರೂ ಒಂದು ರೆಮಿಡಿ ಮಾಡ್ಬೋದಾ ಈ ಒಂದು ನೆಗೆಟಿವಿಟಿ ಅಥವಾ ನರದೃಷ್ಟಿ ದೋಷ ಅಂತ ಹೇಳ್ತೀವಿ ನಾವು, ರೈಟ್? ಸೊ ಈ ದೋಷಗಳನ್ನ ತೆಗೆಯುವಂತಹ ಒಂದು ಅದ್ಭುತವಾದ ಪರಿಹಾರ ಏನಾದರೂ ಮನೆಯಲ್ಲೇ ಮಾಡ್ಕೊಳ್ಳುವಂಥದ್ದು ಏನಾದರೂ ಇದೆಯಾ ಅಂತ ಎಷ್ಟೋ ಜನ ಇಲ್ಲಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ರಿ. ಸೊ ಇವತ್ತಿನ ಒಂದು ಸಂಚಿಕೆಯಲ್ಲಿ ಇದ್ರ ಬಗ್ಗೆ ನಾನು ತುಂಬಾ ಒಂದು ಡೀಪ್ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಸೊ ಯಾವ ರೀತಿ ನೀವು ಮನೆಯಲ್ಲೇ ನಿಮ್ಮ ಒಂದು ಏನೇ ಒಂದು ನರದೃಷ್ಟಿ, ಬ್ಲ್ಯಾಕ್ ಮ್ಯಾಜಿಕ್ ಏನೇ ಆಗಿದ್ರೂ ಹೇಗೆ ಅದನ್ನು ರಿಮೂವ್ ಮಾಡ್ಕೋಬೋದು, ಹೇಗೆ ನಿಮ್ಮನ್ನು ನೀವು ರಕ್ಷಣೆ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಇವತ್ತು ನಾನು ಮಾತಾಡ್ತೀನಿ. ಸಿ ಮೊದಲನೇದಾಗಿ ಹೇಳಬೇಕು ಅಂತಂದರೆ, ಸಿ ಎಷ್ಟೋ ಜನ ಹೇಳ್ತಿರ್ತೀರಾ, ಮೇಡಮ್ ನನಗೆ ಏಳ್ಗೆ ಆಗ್ತಾ ಇರೋದಿಲ್ಲ, ಓಕೆ, ಆ್ಯಂಡ್ ನಾನು ಏನೇ ಕೆಲಸಕ್ಕೆ ಕೈ ಹಾಕಿದ್ರು ಅದು ಲಾಸ್ ಆಗ್ತಾ ಇದೆ, ಎಸ್ಪೆಷಲಿ ಬಿಸ್ನೆಸ್ ಫೀಲ್ಡಲ್ಲಿ ಯಾರೆಲ್ಲ ಇದ್ದೀರಾ, ನಾನು ಏನಾದರೂ ಹೊಸದಾಗಿ ಏನಾದರೂ ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಆದರೆ ಅವಕಾಶಗಳೇ ಸಿಗ್ತಾ ಇಲ್ಲ ನನಗೆ, ಅಥವಾ ನನಗೆ ಯಾವ ಥರ ನಾನು ಪರಿಹಾರ ಮಾಡ್ಕೋಬೇಕು. ಕೆಲವರು ಈ ಪೂಜೆ ಮಾಡಿ ಆ ಪೂಜೆ ಮಾಡಿ ಅಂತ ಹೇಳ್ತಾರೆ, ನಾನು ಮಾಡಿದ್ದೀನಿ ಆದರೆ ನನಗೆ ಫಲಿತಾಂಶ ಅಂತಕ್ಕಂಥದ್ದು ಸಿಕ್ಕಿಲ್ಲ ಅಂತ ಸಾಕಷ್ಟು ಜನ ಹೇಳೋರು ಇರ್ತಾರೆ, ರೈಟ್? ಸೊ ನೀವು ಬೇಸಿಕ್ಲಿ ಏನು ಮಾಡ್ತಾ ಇದ್ದೀರಾ ಅಂದರೆ, ಸಿ ನಿಮ್ಮಲ್ಲೇ ಆ ಒಂದು ಶಕ್ತಿ ಇರುತ್ತೆ, ಓಕೆ. ಸೊ ನೀವು ಬೇರೆ ಕಡೆಯಿಂದ ಪೂಜೆ ಮಾಡಿ ಆ ಶಕ್ತಿಯನ್ನು ಪಡ್ಕೊಳ್ಳೋದಕ್ಕಿಂತ ನಿಮ್ಮಲ್ಲೇ ಕೆಲವೊಂದು ವಿಚಾರಗಳು ಅಡಗಿರುತ್ತೆ. ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ಲಿ ನಿಮ್ಮ ಆರಾದಲ್ಲಿ ಏನಾದರೂ ತುಂಬ ನೆಗೆಟಿವ್ ಎನರ್ಜಿ ಅಂತಕ್ಕಂಥದ್ದು ತುಂಬಿಕೊಂಡಿದ್ರೆ, ನೀವು ಯಾವುದೇ ಕೆಲಸಕ್ಕೆ ನೀವು ಮಾಡ್ತೀನಿ ಅಥವಾ ಇನ್ವೆಸ್ಟ್ ಮಾಡ್ತೀನಿ ಅಂತ ಮುಂದೆ ಹೋಗಿದ್ರು ಆ ಎನರ್ಜಿ ಬ್ಲಾಕೇಜಸ್ ಅಂತಕ್ಕಂಥದ್ದು ತುಂಬಾ ಆಗ್ತಾ ಇರುತ್ತೆ. ಇದನ್ನು ತುಂಬ ಸಾಕಷ್ಟು ಜನ ಈಗ ಆಲ್ರೆಡಿ ಎಕ್ಸ್ಪೀರಿಯನ್ಸ್ ಮಾಡಿದ್ದೀರಾ, ಮಾಡ್ತಾನೂ ಇದ್ದೀರಾ ಅಲ್ವಾ? ಸೊ ಇದಕ್ಕೆ ಸುಲಭವಾದ ಒಂದು ಪರಿಹಾರ ಅಂತಕ್ಕಂಥದ್ದು ನಾನು ಇವತ್ತು ಹೇಳ್ತಾ ಇದ್ದೀನಿ. ಯಾವ ರೀತಿ ಅಂತಂದರೆ, ಕ್ಯಾಂಡಲ್ಸ್ ಮುಖಾಂತರ ನೀವು ಈ ಒಂದು ಹೀಲಿಂಗನ್ನು ಅದ್ಭುತವಾಗಿ ಮಾಡ್ಕೋಬೋದಾಗಿದೆ. ಸೊ ಆ ಒಂದು ಶಕ್ತಿಶಾಲಿ ಕ್ಯಾಂಡಲ್ ಯಾವುದಪ್ಪ ಅಂತ ನಾವು ನೋಡೋದಾದರೆ, ಸ್ಟಾರ್ ಆಫ್ ಡೇವಿಡ್ ಕ್ಯಾಂಡಲ್ ಅಂತ ನಾವು ಹೇಳ್ತೀವಿ. ಸೊ ಇದು ಬಂದು ಹಲವಾರು ರೀತಿಯ ಬಣ್ಣಗಳಲ್ಲಿ ಸಿಗುತ್ತೆ. Okay, so first of all ಈ ಸ್ಟಾರ್ ಆಫ್ ಡೇವಿಡ್ ಅಂದರೆ ಏನು, ಯಾಕೆ ಅದಕ್ಕೆ ಆ ಒಂದು ಹೆಸರು ಬಂತು ಅಂತ ನಾವು ಸ್ವಲ್ಪ ಡೀಟೇಲ್ ಆಗಿ ಹೋಗೋದಾದರೆ, ಕಿಂಗ್ ಆಫ್ ಸೋಲೋಮನ್ ಅಂತ ಒಬ್ಬ ರಾಜ ಇರ್ತಾರೆ. ಓಕೆ, ಸೊ ಆ ರಾಜರಿಗೆ ಹಲವಾರು ಒಂದು ಏನು ಜ್ಞಾನ ಅಂತಕ್ಕಂಥದ್ದು ಅವ್ರಿಗೆ ಲಭಿಸಿರುತ್ತೆ. ಅದರಲ್ಲಿ ಒಂದು ಈ ಒಂದು ಸ್ಟಾರ್ ಆಫ್ ಡೇವಿಡ್. ಯೂಶಲಿ ನಾವು ನಕ್ಷತ್ರ ಅಂತ ತಗೊಂಡಾಗ ನಮಗೆ ಐದು ಕಾರ್ನರ್ಸ್ ನೋಡಲಿಕ್ಕೆ ಸಿಗತ್ತೆ. ಆದರೆ ಈ ಒಂದು ನಕ್ಷತ್ರ ಆಕಾರದಲ್ಲಿ ಇರ್ತಕ್ಕಂಥ ಕ್ಯಾಂಡಲ್ಗೆ ಆರು ತುದಿಗಳು ಇರುತ್ತೆ. ಸೊ ಏನಪ್ಪಾ ಅಂದರೆ ನಮಗೆ ಗೊತ್ತಿರ್ತಕ್ಕಂಥ ಪಂಚಭೂತಗಳು ಪ್ಲಸ್ ಇನ್ನೊಂದು ಎಲಿಮೆಂಟ್ ಅಂತಕ್ಕಂಥದ್ದಲ್ಲಿ ಆ್ಯಡ್ ಆಗ್ತಾ ಇದೆ. ಓಕೆ, ಸೊ ಈ ಒಂದು ಎಲಿಮೆಂಟ್ ಎಷ್ಟು ಪವರ್ಫುಲ್ ಇರುತ್ತೆ ಅಂತಂದರೆ ನಿಮಗೆ ಯಾವುದೇ ರೀತಿಯ ಒಂದು ನೆಗೆಟಿವ್ ಕರ್ಸಸ್ ಇರ್ಬೋದು, ಶಾಪಗಳಿರ್ಬೋದು, ಸ್ತ್ರೀ ಶಾಪ ಅಂತ ಎಲ್ಲ ನಾವು ಹೇಳ್ತಿರ್ತೀವಿ, ರೈಟ್? ಸೊ ಯಾರಾದರೂ ನೆಗೆಟಿವಿಟಿ ಮಾಡಿದರೆ ಅಥವಾ ನಿಮ್ಮ ಲೈಫಲ್ಲೇ ತುಂಬಾ ಲೈಕ್ ಏಳ್ಗೆ ಆಗ್ತಾ ಇಲ್ಲ, ಎಲ್ಲ ಲಾಸಸ್ ಆಗ್ತಾ ಇದೆ, ಫ್ಯಾಮಿಲಿನಲ್ಲಿ ಸಿಕ್ಕಾಪಟ್ಟೆ ಕಿರಿಕಿರಿ ಆಗ್ತಾ ಇದೆ ಅಂತ ನೀವೇನು ಹೇಳ್ತೀರಾ, ಈ ಒಂದು ಕ್ಯಾಂಡಲ್ ರೆಮಿಡಿ ಮಾಡೋದ್ರಿಂದ ನಿಮಗೆ ಅದ್ಭುತವಾದ ಫಲಿತಾಂಶ ಅಂತಕ್ಕಂಥದ್ದು ಸಿಗ್ತಾ ಇದೆ ಅಂತಾನೆ ಹೇಳಬಹುದು. ಆ್ಯಂಡ್ ನಾನು ಹೇಳಿದೆ ಈ ಒಂದು ಕ್ಯಾಂಡಲ್ ಬೇರೆ ಬೇರೆ ಕಲರಲ್ಲಿ ಸಿಗುತ್ತೆ ಅಂತ. ಸೊ ಯಾವ ಕಲರ್ ಯಾವಾಗ ಹಚ್ಚಬೇಕು, ಯಾವ ರೀಸನ್ಗೆ ಯಾವ ಕಲರ್ ಹಚ್ಚಬೇಕು ಅಂತ ಎಷ್ಟೋ ಜನರ ಕನ್ಫ್ಯೂಷನ್ ಇರುತ್ತೆ. ಯೂಶಲಿ ನಾವು ಕಪ್ಪು ಕಲರ್ನ ಹಚ್ತೀವಿ. ಸೊ ಕಪ್ಪು ಕಲರಿನ ಒಂದು ಸ್ಟಾರ್ ಆಫ್ ಡೇವಿಡ್ ಕ್ಯಾಂಡಲ್ನ ನೀವು ತೊಗೊಂಡು ಬರಬೇಕಾಗತ್ತೆ. ಇದು ಬೇಕಿದ್ರೆ ನೀವು ಆನ್ಲೈನ್ ಆರ್ಡರ್ ಮಾಡ್ಬೋದು ಸಿಕ್ಕಿದ್ರೆ, ಇಲ್ಲ ಅಂತಂದರೆ ನನಗೆ ನಮ್ಮ ಆಫೀಸ್ ನಂಬರ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೇನೆ. ಕರೆ ಮಾಡಿಬಿಟ್ಟು ನೀವು ಕೊರಿಯರ್ ಮುಖಾಂತರ ಈ ಒಂದು ಕ್ಯಾಂಡಲ್ಸ್ನ ತರಿಸ್ಕೋಬೋದಾಗಿದೆ. ಓಕೆ, ಸೊ ಬ್ಲ್ಯಾಕ್ ಕಲರ್ ಕ್ಯಾಂಡಲ್ನ ನಾವು ಏನಕ್ಕೆ ಯೂಸ್ ಮಾಡ್ತೀವಿ ಅಂದರೆ, ಓವರ್ ಆಲ್ ನಿಮ್ಮ ಲೈಫಲ್ಲಿ ಏಳ್ಗೆ ಆಗಬೇಕಂದ್ರೆ ಎಲ್ಲ ರೀತಿಯಲ್ಲೂ, ಲೈಕ್ ಫಿನಾನ್ಷಿಯಲಿ ಆಗಿರ್ಬೋದು ಅಥವಾ especially black colour star of David ಕ್ಯಾಂಡಲ್ನ ನಾವು ನೆಗೆಟಿವಿಟಿ ರಿಮೂವಲ್ ಮಾಡಬೇಕು ಅಂತಾನೆ ಅದು ಆ ರಿಚುವಲ್ನ ಮಾಡ್ತೀವಿ. ಸೊ ನಾನು ರಿಚುವಲ್ ತಿಳಿಸ್ಕೊಡ್ತೀನಿ ನಿಮಗೆ ಸ್ವಲ್ಪ ಹೊತ್ತಲ್ಲೇ. ನೆಕ್ಸ್ಟ್ ಕಲರ್ ಬಂದ್ಬಿಟ್ಟು ಗ್ರೀನ್ ಕಲರ್ ಸ್ಟಾರ್ ಆಫ್ ಡೇವಿಡ್ನ ಸಹ ನಾವು ಉಪಯೋಗಿಸ್ತೀವಿ. ಗ್ರೀನ್ ಅಂದ್ರೇ ನಮಗೆ ನೆನಪಾಗೋದು ಮನಿ. ಸೊ ಹಣಕಾಸಿನ ವಿಚಾರದಲ್ಲಿ ಯಾರಿಗೆಲ್ಲ ಸಿಕ್ಕಾಕೊಂಡಿದ್ದೀರಾ, ಏಳ್ಗೆ ಆಗ್ತಿಲ್ಲ, ದುಡ್ಡು ಬರ್ತಿಲ್ಲ ಅಂತ ಎಷ್ಟೋ ಜನ ಪಾಪ ಹೇಳ್ತಾ ಇರ್ತೀರಾ. ಸೊ ನಿಮಗೆ ಎಸ್ಪೆಷಲಿ ಹೇಳಬೇಕು ಅಂತಂದರೆ green colour star of David candle ritual ಮಾಡೋದ್ರಿಂದ ನಿಮ್ಮ ಒಂದು ಮನಿ ಬ್ಲಾಕೇಜಸ್ ಅಂತಕ್ಕಂಥದ್ದು ನಿಧಾನಕ್ಕೆ ರಿಮೂವ್ ಆಗ್ತಾ ಹೋಗುತ್ತೆ. ನಿಮಗೆ ಯಾವ್ಯಾವ ವಿಚಾರದಲ್ಲಿ ಮನಿ ಸ್ಟಕ್ ಆಗಿದೆ ಅಂತ ನೀವು ಅಂದ್ಕೊಂಡಿರ್ತೀರಾ, ಅಲ್ಲೆಲ್ಲವೂ ನಿಮಗೆ ಒಂದು ರೀತಿ ದಾರಿ ಅಂತಕ್ಕಂಥದ್ದು ಸಿಗ್ತಾ ಹೋಗುತ್ತೆ.
ಹಾಗಿದ್ರೆ ರೆಡ್ ಕಲರ್ ಸ್ಟಾರ್ ಆಫ್ ಡೇವಿಡ್ನ ನಾವು ಯಾವಾಗ ಹಚ್ತೀವಿ ಅಂತಂದರೆ, ಪ್ರೀತಿ ವಿಚಾರದಲ್ಲಿ ಏನಾದ್ರು ತುಂಬ ಬ್ಲಾಕೇಜಸ್ ಇದ್ದರೆ, ಜಗಳ ಆಡ್ತಾರೆ ಗಂಡ ಹೆಂಡತಿ ನಡುವೆ, ತುಂಬ ಕಲಹಗಳಾಗ್ತಾ ಇದೆ, ಯಾರೋ ಏನೋ ನಮ್ಮ ಬಗ್ಗೆ ಬೇಕು ಅಂತಾನೆ ಏನೋ ನೆಗೆಟಿವ್ ರೀಸನ್ಸ್ ಅಥವಾ ಬ್ರೈನ್ ವಾಶ್ ಮಾಡ್ತಿದ್ದಾರೆ, ಮೂರನೇ ವ್ಯಕ್ತಿಯ ಒಂದು ಪ್ರವೇಶ ಇದೆ, ರೈಟ್? ಸೊ ಈ ಒಂದು ವಿಚಾರಕ್ಕೆ ನಾವು ರೆಡ್ ಕಲರ್ ಸ್ಟಾರ್ ಆಫ್ ಡೇವಿಡ್ನ ನಾವು ಯೂಸ್ ಮಾಡ್ತೀವಿ. ಓಕೆ, ಸೊ ಈ ಬಣ್ಣಗಳನ್ನು ನೀವು ನಿಮ್ಮ ಒಂದು ಸಮಸ್ಯೆಗೆ ತಕ್ಕನಂಗೆ ನೀವು ಇದನ್ನು ಯೂಸ್ ಮಾಡ್ಬೋದಾಗಿದೆ. ಓಕೆ, ಸೊ ಬನ್ನಿ ಹಾಗಿದ್ರೆ ಹೇಗೆ ಈ ಒಂದು ರಿಚುವಲ್ನ ಮಾಡಬೇಕು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಆ ಒಂದು ಪೆನ್ ಆ್ಯಂಡ್ ಪೇಪರ್ ಅಥವಾ ಬುಕ್ ಇದ್ದರೆ ನೋಟ್ ಡೌನ್ ಮಾಡ್ಕೊಳ್ಳಿ ಈ ಒಂದು ಪ್ರೊಸೀಜರ್ನ. ಸಿ, ಮೊದಲನೇದಾಗಿ ಸ್ಟಾರ್ ಆಫ್ ಡೇವಿಡ್ ಕ್ಯಾಂಡಲ್ನ ನೀವು ತರಿಸ್ಕೋತೀರಾ. ಓಕೆ, ತರಿಸ್ಕೊಂಡ ನಂತರ ಈ ಒಂದು ಕ್ಯಾಂಡಲ್ನ ಫಸ್ಟು ಕ್ಲೆನ್ಸ್ ಮಾಡಬೇಕಾಗತ್ತೆ. ಯಾಕಂದರೆ ನಾವು ಕೊರಿಯರಲ್ಲಿ ಕಳಿಸಿದಾಗ ಅಥವಾ ಬೇರೆ ಯಾರಾದರೂ ಕಳಿಸಿದಾಗ ಅದರ ಎನರ್ಜೀಸ್ ಅಂತಕ್ಕಂಥದ್ದು ಆ ಒಂದು ಕ್ಯಾಂಡಲಲ್ಲಿ ಇರುತ್ತೆ, ರೈಟ್? ಸೊ ಅದನ್ನು ನಾವು ಉಪಯೋಗಿಸೋಕ್ಕಿಂತ ಮುಂಚೆ ಅದನ್ನು ಕ್ಲೆನ್ಸ್ ಮಾಡೋದು ತುಂಬಾ ಅತ್ಯಗತ್ಯ, ರೈಟ್? ಸೊ ಅಗರಬತ್ತಿಯಿಂದ ಸ್ವಲ್ಪ ಧೂಪವನ್ನು ಹಾಕಿ ಆ ಒಂದು ಕ್ಯಾಂಡಲ್ನ ನೀಟಾಗಿ ಕ್ಲೆನ್ಸ್ ಮಾಡಬೇಕು. ಒಂದು ಚಿಕ್ಕ ಅಗರಬತ್ತಿ ಇದ್ರೂ ನಡೆಯುತ್ತೆ. ಆಮೇಲೆ ಏನು ಮಾಡಬೇಕು, ಕ್ಯಾಂಡಲ್ಸ್ ಏನೋ ರೆಡಿ ಆಯಿತು. ಫಾರ್ ಎಕ್ಸಾಂಪಲ್ ನೀವು ನೆಗೆಟಿವಿಟಿ ರಿಮೂವಲ್ಗೋಸ್ಕರ ಮಾಡ್ತಿರ್ತೀರ. So black colour star of David ಕ್ಯಾಂಡಲ್ನ ತೊಗೊಂಡು ಬಂದಿರ್ತೀರ. ಇದನ್ನು ಪ್ರತಿ ಶನಿವಾರ ಮಾಡಬೇಕಾಗತ್ತೆ. ತುಂಬ ನೆಗೆಟಿವಿಟಿ ಇದೆ ಮೇಡಮ್ ನನಗೆ ಅಂತ ಅನ್ನುವವರು ಪ್ರತಿ ಶನಿವಾರ ಇಪ್ಪತ್ತೊಂದು ಶನಿವಾರ ಮಾಡ್ಬೋದು, ಹನ್ನೊಂದು ಶನಿವಾರ, ಒಂಬತ್ತು ಶನಿವಾರ, ಈ ಥರ ನೀವು ಲೆಕ್ಕ ಮಾಡಿಬಿಟ್ಟು ಇದನ್ನು ಮಾಡ್ಬೋದು. ಓಕೆ, ಸೊ ಒಂದು ಹೊಸ ಸ್ಟೀಲ್ ತಟ್ಟೆಯನ್ನು ತಗೋತೀರಾ. ಓಕೆ, ಅದು ಹೊಸದೇ ಆಗಿರಬೇಕು, ಉಪಯೋಗಿಸ್ತಿರ್ತಕ್ಕಂಥ ಸ್ಟೀಲ್ ತಟ್ಟೆ ದಯವಿಟ್ಟು ತಗೋಬೇಡಿ. ಓಕೆ, ಅಂಗಡಿಯಿಂದ ಹೋಗಿ ಒಂದು ಹೊಸ ಸ್ಟೀಲ್ ತಟ್ಟೆಯನ್ನು ತೊಗೊಂಡು ಬನ್ನಿ. ಆ ಸ್ಟೀಲ್ ತಟ್ಟೆ ಮೇಲೆ ಒಂದು ಅಲ್ಯೂಮಿನಿಯಂ ಕವರ್ನ ನೀವು ಹಾಕಬೇಕಾಗತ್ತೆ. ಯಾಕಂದರೆ ಕ್ಯಾಂಡಲ್ ಮೆಲ್ಟ್ ಆದಾಗ ಆ ಒಂದು ತಟ್ಟೆಗೆ ಅಂಟ್ಕೋಬಾರ್ದು ನೋಡಿ, ಅದಕ್ಕೆ, ರೈಟ್? ಸೊ ಅಲ್ಯೂಮಿನಿಯಂ ಪೇಪರಿಂದ ಆ ಒಂದು ಪ್ಲೇಟ್ನ ನೀಟಾಗಿ ಕವರ್ ಮಾಡ್ತೀರಾ. ಓಕೆ, ಕವರ್ ಮಾಡಿ ಆದಮೇಲೆ ಆ ಒಂದು ಕ್ಯಾಂಡಲನ್ನು ತಗೊಳ್ಳಿ. ಸೊ ನಿಮ್ಮ ವಿಚಾರದಲ್ಲಿ ನೆಗೆಟಿವಿಟಿ ರಿಮೂವಲ್ಗೋಸ್ಕರ ಮಾಡ್ತಿದ್ದೀನಿ ಅಂದರೆ black colour star of David ಕ್ಯಾಂಡಲ್ನ ನೀವು ತಗೋತೀರಾ. ಆ ಕ್ಯಾಂಡಲ್ನ ಏನು ಮಾಡಬೇಕು ಅಂದರೆ ಒಂದು ಪೆನ್ ಅಥವಾ ಯಾವುದಾದ್ರೂ ಒಂದು ಮೆಟಲ್ ಕಾಂಟ್ಯಾಕ್ಟ್ ಇರ್ತಕ್ಕಂಥ ಒಂದು ವಸ್ತು. ಓಕೆ, ಸೊ ಪೆನ್ನಿಂದ ಆ ಒಂದು ನಕ್ಷತ್ರದ ಮಧ್ಯೆ ಏನ ಜಾಗ ಇರುತ್ತೆ ಅಲ್ಲಿ ನಿಮ್ಮ ಹೆಸರು ಮತ್ತು ಡೇಟ್ ಆಫ್ ಬರ್ತ್ನ ನೀವು ಬರೀತೀರಾ ವ್ಯಾಕ್ಸ್ ಮೇಲೇನೆ.
ಓಕೆ, ಅಥವಾ ನೀವು ಬೇರೆಯವ್ರಿಗೋಸ್ಕರ ಮಾಡ್ತಾ ಇದ್ದೀನಿ ಮೇಡಮ್ ನಾನು ಈ ರಿಚುವಲ್ ಅಂತಂದರೆ ಅವರ ಒಂದು ಹೆಸರು, ಡೇಟ್ ಆಫ್ ಬರ್ತ್ ಗೊತ್ತಿದ್ರೆ ಅದನ್ನು ಆ ಒಂದು ನಕ್ಷತ್ರ ಮಧ್ಯೆ ಸ್ವಲ್ಪ ಜಾಗ ಏನಿರುತ್ತಲ್ಲ ಅದರಲ್ಲೇ ಪೆನ್ನಿಂದ, ಯಾವ್ದಾದ್ರು ಪೆನ್, ಜಸ್ಟ್ ಆ ಮೆಟಲ್ ಕಾಂಟ್ಯಾಕ್ಟ್ ಇರಬೇಕಷ್ಟೆ, ಆ ಪೆನ್ನಿಂದ ಆ ಹೆಸರನ್ನು ನೀವು ಬರಿತೀರಾ. ಬರೆದ ನಂತರ ಏನು ಮಾಡ್ತೀರಾ, ಆ ಕ್ಯಾಂಡಲ್ನ ನೀವು ಆ ತಟ್ಟೆ ಏನು ರೆಡಿ ಮಾಡ್ಕೊಂಡಿರ್ತೀರಾ ಅದ್ರ ಮೇಲೆ ಇಡ್ತೀರಾ. ಓಕೆ, ಸೊ ಇಟ್ಟ ನಂತರ ಏನು ಮಾಡಬೇಕು ಅಂತಂದರೆ ಒಂಚೂರು ಧೂಪವನ್ನು ಅಥವಾ ಅಗರಬತ್ತಿಯನ್ನು ಈ ಥರ ಸುತ್ತ ಆ ಕ್ಯಾಂಡಲ್ಗೆ ತೋರಿಸ್ಬೇಕಾಗತ್ತೆ. ತದನಂತರ ನಿಮ್ಮ ಇಷ್ಟ ದೇವರನ್ನ ನೀವು ಪ್ರಾರ್ಥನೆಯನ್ನು ಮಾಡಬೇಕಾಗತ್ತೆ. ಓಕೆ, ಸೊ ನಾನು ಏನು ಈ ಒಂದು ರಿಚುವಲ್ ಮಾಡ್ತಾ ಇದ್ದೀನಿ, ಇದರಿಂದ ನಿಮ್ಗೇನೇನು ಕಷ್ಟಗಳು ಅಥವಾ ಏನೇನು ಒಂದು ನಾನು ಹೇಳ್ದಂಗೆ ನರದೃಷ್ಟಿ ದೋಷಗಳಾಗಿರ್ಬೋದು, ಈವಿಲ್ I, negativity ಇರ್ಬೋದು, ಇದು ಕ್ಲಿಯರ್ ಆಗ್ತಿದೆ ಅಂತ ಪ್ರಾರ್ಥನೆಯನ್ನು ಮಾಡಿಕೊಂಡು ಆ ಕ್ಯಾಂಡಲ್ನ ನೀವು ಹಚ್ಚಬೇಕಾಗತ್ತೆ. ಒಂದು ಸರಿ ಕ್ಯಾಂಡಲ್ ಹಚ್ಚಾದ್ಮೇಲೆ ನೀವು ಅಲ್ಲೇ ಕೂತಿರ್ಬೇಕಾ ಕ್ಯಾಂಡಲ್ ಫುಲ್ ಉರಿಯೋವರೆಗೂ? ಖಂಡಿತ ಇಲ್ಲ. ನೀವು ಜಸ್ಟ್ ಒಂದು ಐದು ನಿಮಿಷ, ಓಕೆ, ಐದು ನಿಮಿಷ ಆ ಕ್ಯಾಂಡಲ್ ಫ್ಲೇಮ್ನ ನೋಡ್ತಾ ನಿಮ್ಮ ಒಂದು ಮನಸ್ಸಿನಲ್ಲಿ, ನಿಮ್ಮ ಮೈಂಡಲ್ಲಿ ವಿಜುವಲೈಸ್ ಮಾಡ್ಕೊಳ್ಳಿ. ಓಕೆ, ನನಗೆ ಬಂದಿರತಕ್ಕಂಥ ನೆಗೆಟಿವಿಟಿ ಎಲ್ಲ ರಿಲೀಸ್ ಆಗ್ತಾ ಇದೆ, ಈ ಕ್ಯಾಂಡಲ್ ಹೇಗೆ ಬರ್ನ್ ಆಗುತ್ತೆ ಅದೇ ಥರ ನನ್ನ ನೆಗೆಟಿವಿಟಿ ಎಲ್ಲವೂ ಇಲ್ಲಿ ಬರ್ನ್ ಆಗ್ತಾ ಇದೆ ಅಂತ ಮನಸ್ಸಲ್ಲಿ ನೀವು ಆ ಒಂದು ಇದನ್ನು ವಿಜುವಲೈಸ್ ಮಾಡಬೇಕಾಗತ್ತೆ. ಸೊ ವಿಜುವಲೈಸ್ ಮಾಡಿದ ನಂತರ ಆ ಪಾ ಆ ಕ್ಯಾಂಡಲ್ ಪಾಡಗದು ಉರಿಲಿ. ಸೊ ನೀವು ಬೇಕಿದ್ರೆ ನಿಮ್ಮ ಕೆಲಸಗಳನ್ನು ಮಾಡ್ಕೋಬೋದು. ತದನಂತರ ಎಲ್ಲವೂ ಉರಿದ ನಂತರ ಲೈಕ್ ಕಂಪ್ಲೀಟಾಗಿ ಆ ಕ್ಯಾಂಡಲ್ ಉರಿಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಮಧ್ಯದಲ್ಲಿ ಆ ಕ್ಯಾಂಡಲ್ನ ಆರಿಸೋ ಹಾಗಿಲ್ಲ. ಓಕೆ, ಆ್ಯಂಡ್ ಕೆಲವರ ವಿಚಾರದಲ್ಲಿ ಏನಾಗುತ್ತೆ, ಆ ಒಂದು ಕ್ಯಾಂಡಲ್ ಕೆಲವೊಮ್ಮೆ ಹದಿನಾರು ಅವರ್ ಅಥವಾ ಹದಿನೈದು ಅವರ್, ಅಂದರೆ ಹದಿನೈದು ಗಂಟೆಗಳ ಕಾಲ ಸಹ ಆ ಒಂದು ಕ್ಯಾಂಡಲ್ ಉರಿಯುತ್ತೆ. ಕಾರಣ ಇಷ್ಟೇ, ತುಂಬ ನೆಗೆಟಿವಿಟಿ ಅಥವಾ ಸ್ಟಾರ್ಟಿಂಗ್ ನೀವು ಮಾಡುವಾಗ ಆ ಕ್ಯಾಂಡಲಿನ ಡ್ಯೂರೇಷನ್ ಏನಿದೆ ತುಂಬಾ ಹೈ ಇರುತ್ತೆ. ಸೊ ನೀವು ನೈಟ್ ಹಚ್ಚಿದ್ರೆ ಬೆಳಿಗ್ಗೆ ತನಕನೂ ಅದು ಆಗ್ತಾ ಇರುತ್ತೆ ಪ್ರೊಸೀಜರ್. ಸೊ ಇದರ ಅರ್ಥ ಇಷ್ಟೇ, ತುಂಬ ನೆಗೆಟಿವಿಟಿ ಇದೆ, ಅದು ಕ್ಲಿಯರ್ ಆಗಬೇಕಾಗಿದೆ. ಸೊ ನೀವು ಮಾಡ್ತಾ ಮಾಡ್ತಾ ಲೈಕ್ ಎರಡನೇ ಸರಿ ಮಾಡಿದಾಗ, ಎರಡನೇ ಶನಿವಾರ, ಮೂರನೇ ಶನಿವಾರ ಮಾಡಿದಾಗ ನಿಮಗೆ ಬರೀ ಒಂದು ಮೂರರಿಂದ ನಾಲ್ಕು ಗಂಟೆ ಒಳಗಡೆ ಆ ಒಂದು ರಿಚುವಲ್ ಕಂಪ್ಲೀಟ್ ಆಗಿಬಿಡುತ್ತೆ. ಸೊ ಇದರ ಅರ್ಥ ಏನಪ್ಪ ಅಂದರೆ, ನೀವೇನು ಸ್ಟಾರ್ಟ್ ಮಾಡಿದ್ರಿ ಆ ಒಂದು ಇಂಟೆನ್ಷನ್ ಇಟ್ಕೊಂಡು ಅದು ನಿಧಾನಕ್ಕೆ ಕ್ಲಿಯರ್ ಆಗ್ತಾ ಇದೆ ಅನ್ನೋ ಒಂದು ಇಂಡಿಕೇಶನ್.
ಈಗ ಎಷ್ಟೋ ಜನ ಹೇಳ್ತೀರಾ, ಆ ಕ್ಯಾಂಡಲ್ ಬತ್ತಿ ಏನಿದೆ ತುಂಬ ಲೈಕ್ ನಿಧಾನಕ್ಕೆ ಉರಿತಾ ಇರುತ್ತೆ ಅಥವಾ ಸಣ್ಣ ಉರಿನಲ್ಲಿ ಉರಿತಾ ಇರುತ್ತೆ. ನೀವು ಅವಾಗ ಅಂದ್ಕೋಬೇಕು ಎನರ್ಜಿ ಇನ್ನೂ ಬೇಕು, ಸೊ ನೀವು ಇನ್ನೂ ಜಾಸ್ತಿ ಆ ಒಂದು ಕ್ಯಾಂಡಲ್ ರೆಮಿಡಿನ ಕಂಟಿನ್ಯೂ ಮಾಡಬೇಕು ಅನ್ನೋದ್ರ ಒಂದು ಅರ್ಥ. ಓಕೆ, ಸೊ ಇದೆಲ್ಲವೂ ಆದ ನಂತರ ಓಕೆ, ಸೊ ಆ್ಯಂಡ್ ಇನ್ನೊಂದು ಪ್ರಶ್ನೆ ನೀವು ಕೇಳೇ ಕೇಳ್ತೀರಾ, ಮೇಡಮ್ ಗಾಳಿಗೆ ಏನಾದರೂ ಬಂದು ಕ್ಯಾಂಡಲ್ ಆರೋದ್ರೆ ಏನು ಮಾಡೋದು? ಏನೂ ತೊಂದರೆ ಇಲ್ಲ, ಆ ಕ್ಯಾಂಡಲ್ನ ಮತ್ತೆ ಅಂಟಿಸ್ಬೋದು. ಆದರೆ ಮೂರು ಸರಿ ಏನಾದರೂ ಆ ಕ್ಯಾಂಡಲ್ ಆರೋದ್ರೆ ಓಕೆ, ಸೊ ನೆಗೆಟಿವಿಟಿ ತುಂಬಾ ಇದೆ, ಸೊ ನೀವು ಸ್ವಲ್ಪ ಎಚ್ಚರ ವಹಿಸಿ ಮಾಡಬೇಕಾಗತ್ತೆ ಅಂತ ಇಂಡಿಕೇಶನ್. ಅಥವಾ ಬೇರೆ ಒಂದು ಕ್ಯಾಂಡಲ್ನ ತಗೊಂಡು ಅದನ್ನು ಹಚ್ಬೋದು, ಬೇರೆ ಸ್ಟಾರ್ ಆಫ್ ಡೇವಿಡ್ ಕ್ಯಾಂಡಲ್ನ ತಗೊಂಡು ರೀಪ್ಲೇಸ್ ಮಾಡಿಬಿಟ್ಟು ಮತ್ತೆ ನೀವು ಆ ರಿಚುವಲ್ನ ಮಾಡಬೇಕಾಗತ್ತೆ. ಸೊ ಇದೆಷ್ಟು ಪ್ರೊಸೀಜರ್ ಆದ ನಂತರ ಆ ಒಂದು ಅಲ್ಯೂಮಿನಿಯಂ ಫಾಯಿಲ್ ಎಲ್ಲ ಏನು ನೀಟಾಗಿ ಆ ಒಂದು ರಿಚುವಲ್ ಕಂಪ್ಲೀಟ್ ಆದಮೇಲೆ ಅದನ್ನು ನೀವೆಲ್ಲಾದರೂ ಡಿಸ್ಕಾರ್ಡ್ ಮಾಡ್ಬೋದು, ಮರದ ಕೆಳಗಡೆ ಅಥವಾ ಡಸ್ಟ್ಬಿನ್ಗೆ ಎಲ್ಲಾದರೂ ಡಿಸ್ಕಾರ್ಡ್ ಮಾಡಿಬಿಡಿ ಆ ಒಂದು ವ್ಯಾಕ್ಸ್ನ. ಓಕೆ, ಸೊ ಯೂನಿವರ್ಸ್ಗೆ ನಿಮ್ಮ ಇಷ್ಟ ದೇವರಿಗೆ ಗ್ರ್ಯಾಟಿಟ್ಯೂಡನ್ನು ಹೇಳ್ತಾ ಓಕೆ ಆ ಒಂದು ವ್ಯಾಕ್ಸ್ನ ನೀವು ಡಿಸ್ಕಾರ್ಡ್ ಮಾಡ್ಬೋದು. ಆ್ಯಂಡ್ ಇಲ್ಲಿಗೆ ನಿಮ್ಮ ರಿಚುವಲ್ ಅಂತಕ್ಕಂಥದ್ದು ಕಂಪ್ಲೀಟ್ ಆಗುತ್ತೆ. ಓಕೆ, ಸೊ ಇದು ಎಷ್ಟು ಶನಿವಾರ ಮಾಡಬೇಕು ಅಂತ ಕೇಳಿದ್ರೆ ನಾನು ಹೇಳೋ ಪ್ರಕಾರ ನಿಮ್ಗೇನಾದರೂ ನೆಗೆಟಿವಿಟಿ ಜಾಸ್ತಿ ಇತ್ತು ಅಂದರೆ ಹನ್ನೊಂದು ಶನಿವಾರಗಳು ಮಾಡಿ. ಆ್ಯಂಡ್ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಸಹ ನೀವು ಅಡಿಷ್ನಲ್ ಆಗಿ ಈ ರಿಚುವಲ್ನ ಮಾಡಬೇಕಾಗತ್ತೆ. ಯಾಕಂದರೆ ಅವತ್ತಿನ ದಿನ ಎನರ್ಜೀಸ್ ತುಂಬ ಹೈ ಇರೋದ್ರಿಂದ ನೀವೇನು ಪ್ರತಿ ಶನಿವಾರ ಮಾಡ್ತಾ ಇದ್ದೀರಾ, ಮಧ್ಯದಲ್ಲಿ ನಿಮ್ಗೆ ಏನಾದರೂ ಅಮಾವಾಸ್ಯೆ ಹುಣ್ಣಿಮೆ ಬರ್ತಾ ಇದೆ ಅಂತಂದರೆ ಅವತ್ತಿನ ದಿನ ಸಹ ನೀವು ಈ ರಿಚುವಲ್ನ ತಪ್ಪದೇ ಮಾಡಿ. ಓಕೆ, ಸೊ ಈ ಥರ ಮಾಡೋದ್ರಿಂದ ಕಾಲಕ್ರಮೇಣ ಒಂದು ಮೂರು ಅಮಾವಾಸ್ಯೆ ಅಥವಾ ಒಂದು ನಾಲ್ಕು ಹುಣ್ಣಿಮೆ ಕಳೆಯೋದ್ರೊಳಗಡೆ ನಿಮಗೆ ನಿಮ್ಮ ಸಮಸ್ಯೆ ಏನಿದೆ ಅದಕ್ಕೆ ಒಂದು ದಾರಿ ಅಂತಕ್ಕಂಥದ್ದು ಸಿಗುತ್ತೆ, ನೆಗೆಟಿವಿಟಿ ಅಂತಕ್ಕಂಥದ್ದು ನಿಮಗೆ ಇಲ್ಲಿ ಕ್ಲಿಯರ್ ಆಗ್ತಾ ಬರುತ್ತೆ. ಓಕೆ, ಸೊ ಅದ್ಭುತವಾದ ಫಲಿತಾಂಶವನ್ನು ನೀವು ನೋಡ್ಬೋದಾಗಿದೆ. ಅದೇ ರೀತಿ ಹಣಕಾಸಿನಗೋಸ್ಕರ ನೀವೇನಾದರೂ ಮಾಡ್ತಾ ಇದ್ರೆ green colour star of David ಕ್ಯಾಂಡಲ್ನ ತಗೋಬೇಕಾಗತ್ತೆ. ಸೇಮ್ ಪ್ರೊಸೀಜರ್ ಇರುತ್ತೆ, ಪ್ರೊಸೀಜರಲ್ಲಿ ಯಾವುದೇ ವ್ಯತ್ಯಾಸ ಅಂತಕ್ಕಂಥದ್ದು ಇರೋದಿಲ್ಲ. ಓಕೆ, ಸೊ ತಪ್ಪದೆ ಈ ರಿಚುವಲ್ನ ಮಾಡಿ ಆ್ಯಂಡ್ ಯಾರಿಗೆಲ್ಲ ಒಳ್ಳೇದಾಯಿತು ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ಬಂದು ತಿಳಿಸಿ, ಸೊ that ಬೇರೆಯವ್ರಿಗೂ ಸಹ ನಿಮ್ಮ ಒಂದು ಚಮತ್ಕಾರ ಅಥವಾ ನಿಮ್ಮ ಒಂದು ಏನು ಮ್ಯಾನಿಫೆಸ್ಟ್ ಮಾಡಿದ್ರಿ ಅದು ಎಲ್ಲರಿಗೂ ರೀಚ್ ಆಗುತ್ತೆ. ಓಕೆ, ಸೊ ತಿಳ್ಕೊಂಡ್ರಲ್ಲ ಇವತ್ತಿನ ಸಂಚಿಕೆಯಲ್ಲಿ ಹೇಗೆ ನಿಮ್ಮನ್ನು ನೀವು ರಕ್ಷಣೆ ಮಾಡ್ಕೋಬೋದು, ಸೊ ಪವರ್ ಏನು ಈ ಒಂದು ಸ್ಟಾರ್ ಆಫ್ ಡೇವಿಡ್ ಕ್ಯಾಂಡಲ್ದು ಅಂತ. ಸೊ ಹೆಚ್ಚಿನ ಮಾಹಿತಿಗಾಗಿ ಖಂಡಿತವಾಗ್ಲೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಸೊ that ಯಾವುದೇ ಒಂದು ವಿಡಿಯೋ ರಿಲೀಸ್ ಆದರೆ ತಕ್ಷಣವೇ ನಿಮಗೆ ಅದು ತಲುಪುತ್ತೆ.
I hope ನಿಮಗೆ ಈ ಒಂದು ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ಆ್ಯಂಡ್ ನಿಮ್ಮ ಅಭಿಪ್ರಾಯ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ಖಂಡಿತವಾಗ್ಲೂ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಖಂಡಿತ ಉತ್ತರವನ್ನು ಕೊಡ್ತೇನೆ. So thank you so much. ಯಾರೆಲ್ಲ ತಾಳ್ಮೆಯಿಂದ ವಿಡಿಯೋನ ಇಲ್ಲಿ ತನಕ ನೋಡಿದ್ದೀರಾ, ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸ್ತಾ ಸಿಗೋಣ ಮುಂದಿನ ಒಂದು ವಿಡಿಯೋದಲ್ಲಿ. ಎಲ್ಲರಿಗೂ ನಮಸ್ತೆ, ಹರೇ ಕೃಷ್ಣ.